Punjab National Bank 1894ರಲ್ಲಿ ಸ್ಥಾಪನೆ ಆಯಿತು. ಇದು ಮೊದಲಿಗೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಲಾಹೋರಲ್ಲಿ ಸ್ಥಾಪನೆ ಆಯಿತು. ಈಗ ಲಜಪತ್ ರಾಯ್, ಲಾಲಾ ಲಜಪತ್ ರಾಯ್ ಮತ್ತು ರಾಷ್ಟ್ರೀಯ ನಾಯಕರು, ಸ್ವದೇಶಿ ನಾಯಕರು, ಸ್ವದೇಶಿ ಬ್ಯಾಂಕ್ ಇದು ಅವರ ಸಹಯೋಗದೊಂದಿಗೆ ಪ್ರಾರಂಭ ಆಗಿದೆ. ಇದು ಪ್ಯೂರ್ಲಿ ನಮ್ಮ ದೇಶದ ಬ್ಯಾಂಕು, ಸ್ವದೇಶಿ ಬ್ಯಾಂಕ್ ಆಗಿದೆ. ಇದು ನಮ್ಮ ಭಾರತೀಯ ಮೂಲದ, ಆಗಿನ ಕಾಲಕ್ಕೆ ಭಾರತೀಯ ಮೂಲದ ಉದ್ಯಮಿಗಳು, ಅವರಿಗೆ ಬಹಳ ನೋವಾಗ್ತಾ ಇತ್ತು. ಇಂಗ್ಲೀಷ್ ಅವರ ಕಪಿಮುಷ್ಟಿಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಫೈನಾನ್ಸ್, ಹಣಕಾಸು ಅವೆಲ್ಲ ಹೂಡಣೆ ಮಾಡೋಕ್ಕೆ ತೊಂದರೆ ಆಗ್ತಾ ಇತ್ತು. ಅದಕ್ಕೆ ನಮ್ಮ ಸ್ವದೇಶಿ ಚಳುವಳಿಯ ನಾಯಕರಾದ ಲಾಲಾ ಲಜಪತ್ ರಾಯ್ ಮತ್ತು ಅವರ ತಂಡದ ನಾಯಕರು ಅದನ್ನು ಲಾಹೋರಲ್ಲಿ ಒಂದು ಉದ್ಯಮ ಇರಬೇಕು, ಉದ್ಯಮಿಗಳಿಗೋಸ್ಕರ, ಒಂದು ಭಾರತೀಯ ಉದ್ಯಮಿಗಳಿಗೋಸ್ಕರ ಒಂದು ಬ್ಯಾಂಕ್ ಇರಬೇಕು ಅಂತ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸ್ಥಾಪನೆ ಮಾಡಿದೆ. ಅದಕ್ಕೋಸ್ಕರ ಇದು ನಮ್ಮ ಬ್ಯಾಂಕು, ನಮ್ಮ ಸ್ವದೇಶಿ ಬ್ಯಾಂಕು. ನಾವೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸೋಣ, ನಮ್ಮ ಭಾರತೀಯ ಬ್ಯಾಂಕುಗಳನ್ನು ನಾವು ಪುರಸ್ಕಾರ ಮಾಡೋಣ ಅಂತ ಹೇಳ್ತಾ, ಈ ಬ್ಯಾಂಕ್ ಇವಾಗ ಹಣಕಾಸಿನ ವ್ಯವಹಾರ ಅದರಲ್ಲೂ ಮುಳಬಾಗಿಲಲ್ಲಿ ಸ್ಥಾಪನೆ ಆಗಿರೋದು ಸಂತೋಷದ ವಿಚಾರ. ಬಹಳ ಒಳ್ಳೆಯ ಕಟ್ಟಡದಿಂದ, ಭವ್ಯವಾದ ಕಟ್ಟಡದ ಸ್ಥಾಪನೆ ಆಗಿದೆ. ನಮ್ಮೆಲ್ಲ ಎಲ್ಲ ರೈತರು, ಉದ್ಯಮಿಗಳು, ಶಿಕ್ಷಕರು, ಎಲ್ಲ ನೌಕರರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಎಲ್ಲ ತುಂಬ ಸಹಕಾರ, ನಮ್ಮೆಲ್ಲ ಪ್ರಜೆಗಳದ್ದು ಕೂಡ ಸಹಕಾರ ಇರ್ತದೆ. ಇಲ್ಲಿ ಮುಳಬಾಗಿಲು ಸಹಕಾರ ಇರ್ತದೆ ಅಂತ ಹೇಳ್ತಾ, ನಮ್ಮ ಶಿಕ್ಷಕರ ಸಹಕಾರ ಇರ್ತದೆ. ಅದೇ BEO ಆಗಿ ನಾನು ಕೂಡ ಎಲ್ಲ ನಮ್ಮ ಸಹಕಾರ ಕೂಡ ಇರ್ತದೆ. ಸ್ವದೇಶಿ ಬ್ಯಾಂಕಿನಿಂದ ನಮ್ಮ ಸಹಕಾರ ಇರ್ತದೆ ಅಂತ ಹೇಳ್ತಾ, ಇಷ್ಟು ಹೇಳಲು ಅವಕಾಶ ಕೊಟ್ಟದ್ದು ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ bank. Okay, thank you sir.
ತುಂಬ thanks sir. ಬನ್ನಿ ಸರ್.
ಸೇರ್ಕೊಡಿ.
Sir, centre sir.
Thank you. Thank you so much.
Thank you for your visit, sir.
We welcome you, sir.
ನಿಮ್ಮ ಸಪೋರ್ಟ್ ಬೇಕು ಸರ್ ಈ ಬ್ರ್ಯಾಂಚ್.
ಖಂಡಿತ ಖಂಡಿತ ಖಂಡಿತ. Thank you.
ಇರಿ ಇರಿ ಇರಿ.
Punjab National Bank, you will have to catch it ಅಷ್ಟೇ.
Okay sir.
ಆದರೆ definitely it's a very potential place.
But you have to support.
Yeah, definitely. I am a native of this place. We started an industry over here at Mysore Lamps Ancillary. It was flourishing well.
Which industry you are doing, sir?
We were manufacturing discharge tubes for Mysore Lamps. It's a high-tech unit. We were importing all the raw materials. So we started here and then same place is converted into a complex over here. ಅದು ಆಯಿತು, ಅದು way back in 1 or 2 decades. So we wish you all the best and our help will be there throughout.
Sure, sir.
Thank you.
ಹಂಗಾಗಿ ಹೇಳಿ, ಕನ್ನಡದಲ್ಲಿ ಹೇಳಿ.
Just we need your support, sir.
ನಾವು ಇಲ್ಲಿ ಇಂಡಸ್ಟ್ರಿ ಮಾಡಿದ್ವಿ, ಮೈಸೂರು ಲ್ಯಾಂಪ್ಸ್ ಆನ್ಸಿಲರಿಯಾಗಿ ಇಂಡಸ್ಟ್ರಿ ಮಾಡಿದ್ವಿ. ಮೈಸೂರು ಲ್ಯಾಂಪ್ಸ್ಗೆ ಡಿಸ್ಚಾರ್ಜ್ ಟ್ಯೂಬ್ಸ್ ಕೊಡ್ತಾ ಇದ್ವಿ. ಮೆಟೀರಿಯಲ್ಸ್ ಎಲ್ಲ ಇಂಪೋರ್ಟ್ ಮಾಡಿ, ಯುರೋಪ್ ಆ್ಯಂಡ್ ಅಮೆರಿಕಾಯಿಂದ ಇಂಪೋರ್ಟ್ ಮಾಡಿ ಅವ್ರಿಗೆ ಮೆಟೀರಿಯಲ್ಸ್ ಕೊಡ್ತಾ ಇದ್ವಿ.
ಹಾಂ, ಫೈಜಲ ಬಂದ್ರಾ?
ಅದಾದಮೇಲೆ ಜನರೇಷನ್ ಬೇರೆ ಬಂತು, LED lamps ಬಂತು. ಇದು ಒಂದು ಸ್ವಲ್ಪ ರಿಸೀಡ್ ಆಯ್ತಲ್ಲ, ಸೊ ಈ ಲ್ಯಾಂಡು ನಮಗೆ ಉಳೀತು. ಆವಾಗ we started, why not we give B type to a B type city like Mulbagal a good complex. ಅದ್ರ ಬಗ್ಗೆ ಕಾಂಪ್ಲೆಕ್ಸ್ ಒಂದು ಮಾಡಿದ್ದೀವಿ. ಬೇರೆ ಬೇರೆ ಎಸ್ಟಾಬ್ಲಿಷ್ಮೆಂಟ್ಸ್ ಬರ್ತದೆ. The first start is Punjab National Bank. Congratulations. So perhaps this will be the route for others to start and do it. ಈಗಲೇ ಶುರು ಮಾಡಿರೋದು ನಾವು, ಮಾರ್ಕೆಟಿಂಗು ಈಗ ಶುರು ಮಾಡಿದ್ದೀವಿ. So we welcome you, ಸ್ವಾಗತ ಮಾಡ್ತಿದ್ದೀವಿ. ಇಲ್ಲಿ ಪೊಟೆನ್ಷಿಯಲ್ ಇದೆ, ಮುಳಬಾಗಿಲಲ್ಲಿ ಸಾಕಷ್ಟು ಪೊಟೆನ್ಷಿಯಲ್ ಇದೆ. ಅದನ್ನು ಕಲೌಟ್ ಮಾಡಬೇಕು. I think will be with you.
Sure. Thank you, sir.
Thank you, thank you.
Thank you, sir.